ಇವು ನನ್ನ ಸ್ವಾರ್ಥಕ್ಕೆ ನಾ ಮಾಡ್ಕೊಂಡೇನಿ
ಹಾ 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 ಹಾ
ಇದೆಲ್ಲವ. ನಂಗೆ ಯಾರು ಸನ್ಮಾನ ಮಾಡೋಕೆ ಕರೀತ್ರಲ್ಲ, ಆ ಕುತ್ತಿಗೆ ಕೆಳಗೆ ಮಾಡಿ ಮಾಲಿ ಹಾಕೊಳ್ಳೋದೇ ಬೇಜಾರ. ಅಂದ್ರೆ ಬ್ಯಾರೆರಿಗೆ ಏನೋ ಗೊತ್ತಿಲ್ಲ, ನನಗೆ ಬೇಜಾರ. ಯಾಕೆಂದ್ರೆ ನಾನು ನನಗಾಗಿ ಮಾಡ್ಕೊಂಡೇನಿ, ಇದೆಲ್ಲ ಯಾಕೆ ನಂಗೆ ಇದು ಬ್ಯಾಡಾಗೈತೆ ಅನ್ನಿಸ್ತದೆ. ಅದಕ್ಕೆ ನಾನು ಈಗ ಹೇಳಲ್ಲ, ಇನ್ನೊಂದು ಮಾಡೋದದೆ ಅದು ಇಲ್ಲಲ್ಲ, ನಾಲ್ಕು ಜನರಿಗೆ ಪ್ರಯೋಜನ ಆಗುವಂಗೆ ಒಂದು ಮಾಡ್ಬೇಕಂತ ಮಾಡಿದ್ದೇನೆ.
ಎಂಥದು?
ಮಾಡಿದ ಕೂಡ ನಿಮ್ಗೆ ಗೊತ್ತಾಗ್ತದೆ, ಹೇಳ್ತೇನೆ.
ಅಡ್ಡಿಲ್ಲ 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 ಅಡ್ಡಿಲ್ಲ.
ಅದು ನಂಗೆ ಎಷ್ಟು ನನ್ನ ಜೀವ ಹೋದರೂ ಅಡ್ಡಿಲ್ಲ, ಅದು ಒಂದು ಮಾಡಿ ನನ್ನ ಕುತ್ತಿಗೆಗೆ ಮಾಲೆ ಹಾಕಿದ ಆ ದಿವಸ ನನ್ನ ಸಮಾಧಾನ ಆಗ್ತದೆ. ಯಾಕೆ ಹೇಳ್ರಿ, ನಾ ಸನ್ಮಾನಕ್ಕೆ ಸಮಾಧಾನ ಆಗ್ತದೆ.
ಎಲ್ಲ ಸನ್ಮಾನಕ್ಕೆ ಸಮಾಧಾನ ಆಗ್ತದೆ ಹೇಳಿ.
ನಾಲ್ಕು ಜನರಲ್ಲಿ ನಾನು ಒಂದು ಮಕ್ಕಳ ಮರಿ ಕುಡಿಯೋಕೆ ನೀರು ಕೊಟ್ಟೆ ಹೇಳಿ ಅದೊಂದು ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೇನೆ.
ಹಾ ಹಾ ನೀ ಹೇಳು ಹೇಳು, ನೀ ಅದು
ಹೇಳಲ್ಲ, ಈ ಹುಡುಗರು ಬೈತ್ರಲ್ಲ, ಇವ್ರನ್ನ ತಪ್ಸ್ಕೊಂಡು ಹೋಗಿ ನಾ ಮಾಡೋದು ಹೆಂಗೆ ಅಂತ ಹೇಳಿ
ಅಲ್ಲ, ನೀನೇ ಮಾಡ್ಬೇಕು. ನೀ ಹೇಳಿದ್ರು ಮಾಡ್ತಾರೆ ಜನ.
ನಾನೇ ಮಾಡ್ತೇನೆ. ಆ
ನೀ ಹೇಳಿದ್ರು ಜನ ಮಾಡೋರು ಇದ್ದಾರೆ ಈಗ. ಈಗ ಹಾ ಮಾಡ್ಕೊಡೋದಿಲ್ಲ.
ಹೇಳಿದ್ರೆ ಯಾರು ಮಾಡಲ್ಲ, ಪುಕ್ಕಟ ಯಾರು ಮಾಡ್ಕೊಡಲ್ಲ. ನಂಗೆ ದುಡ್ಡು ಕೊಡೋದು ಬೇಡ ಅವರು, ನಂಗೆ ದುಡ್ಡೇ ಕೊಡೋದು ಬೇಡ, ಮಕ್ಕಳೆಲ್ಲ ಚಲೋ ನೀರು ಕುಡೀಲಿ ಅಂತ ಹೇಳಿ ಮಾಡ್ತಾ ಮಾಡ್ಬೇಕಂತ ದೊಡ್ಡ ಮನಸ್ಸು ಮಾಡೇನಿ.
ಹಾ ನೀನೇ ಮಾಡವ. ಹಾ
ಮಾರಿಕಾಂಬೆಗೆ ಬಿಟ್ಟಿದ್ದದು, ಆ ಗಂಗೆಗೆ ಬಿಟ್ಟಿದ್ದವಳು ಏನು ಮಾಡ್ತಲ ಗೊತ್ತಿಲ್ಲ, ಆದ್ರೆ ಮಾಡಲೇಬೇಕಂತ ಮಾಡೇನಿ.
ಅಂತೂ ಕನಸದ ನಿಂಗೆ. ಓಹೋ,
ಇದೆಲ್ಲ ನನ್ನ ಕುತ್ತಿಗೆಗೆ ಒಂಥರ ನಂಗೆ ಸಮಾಧಾನ ಇಲ್ಲ ಇದು. ಅದು ಎಲ್ಲೆಲ್ಲ ಹೋಗಿ ಏನೋ ಕೊಟ್ಟರು, ಆದ್ರೆ ಇವು ಯಾವುದು ಸಮಾಧಾನ ಇಲ್ಲ ನನಗೆ.
ಇಲ್ಲ ಇಲ್ಲ, ಹಂಗಲ್ಲ. ಇಲ್ಲ, ಜ ಜನ ನಾ ಹೇಳೋದ್ ಕೇಳು, ನಾ ಹೇಳೋದ್ ಕೇಳು, ಜನ ಸನ್ಮಾನ ಮಾಡ್ತಾರೆ ಅಂದ್ರೆ ಸುಮ್ಮನೆ ಅಲ್ಲ ಅದು.
ಆ ಹಾಂ,
ಈ ತರದ ಸ್ವಂತ ಕೆಲಸ ಮಾಡ್ಕೊಂಡು ಈ ತರ ದುಡಿಯೋರು ಇದಾರಲ್ಲ, ಈಗ ಕಡಿಮೆ ಆಗಿದ್ದಾರೆ. ತಮ್ಮ ಕೆಲಸ ತಾವು ಮಾಡ್ಕೋಬೇಕು. ಈ ತರ ಸಾಹಸ ಎಲ್ಲ ಯಾರೂ ಮಾಡೋದಿಲ್ಲ. ನೀ ಮಾಡಿದ್ದಕ್ಕೆ ಖುಷಿಯಿಂದ ಮಾಡ್ತಾರೆ.
ಖುಷಿಯಿಂದ ಹೌದು, ಆದ್ರೆ ನಂಗೆ ಖುಷಿ ಇಲ್ಲಲ್ರಿ.
ನೀನ್ ಖುಷಿ ಇಲ್ಲ, ಸರಿ ಸರಿ ಸರಿ. ಆದ್ರೆ ನೀ ಅದಕ್ಕಾಗಿ ಮಾಡ್ಲಿಲ್ಲ ಹೇಳಿ.
ನಾನು ನೀವು ಈಗ ಅದೇ ಸ್ವಲ್ಪ ದಿನ ಹೋಗ್ಲಿ, ನಿಮ್ಗೆ ಗೊತ್ತಾಗ್ತದೆ ಬರ್ಲಕ್ಕು.
ಹಾ ಹಾ
ಇಲ್ಲೇ ಹತ್ರನೇ ಮಕ್ಕಳಿಗೆ ಒಂದು ನೀರು ಮಾಡಿಕೊಡ್ಬೇಕಂದ್ರೆ ದೊಡ್ಡ ಮನಸ್ಸು ಮಾಡೇನಿ.
ಅಡ್ಡಿಲ್ಲ, ಕೈಗೂಡ್ತದೆ, ಮಾರಿಕಾಂಬೆಯಿಂದ ಕೈಗೂಡ್ತದೆ.
ಹಾಂ ಹಾಂ, ಆ ತಾಯಿ ಅನ್ನೋದ್ರೆ ಹೆಂಗೆ ಅದೇ ಗೊತ್ತಿಲ್ಲ.
ಹೌದು ಹೌದು ಹೌದು, ಆಗ್ತದೆ ಆಗ್ತದೆ, ಒಳ್ಳೇದಾಗ್ತದೆ.
ಹಾಂ, ಒಂದು ಸಣ್ಣ ಜಲ ಬಂದ್ರೆ ಸಾಕು ಅವ್ರಿಗೆ, ಏನು ಜಾಸ್ತಿ ನೀರು ಬೇಡ ಕುಡಿಲಿಕ್ಕೆ ಮಕ್ಕಳಿಗೆಲ್ಲವ.
ಓಹೋ ಹೋ, ಹಾ ಹಾ, ಏನೋ ಒಂದು ಪ್ಲಾನ್ ಅದ ನಿಂಗೆ.
ಸಂಜೆಗೆ ಮನೆಗೆ ಹೋಗ್ತರು, ಬೆಳಗ್ಗೆ ಮಧ್ಯಾಹ್ನದ ಊಟ ಮಾಡೋ. ಹಾಂ, ಅದು ನನಗೆ ಇದು ನನ್ನ ಮನ್ಸಿಗೆ ಖುಷಿ ತರಲಿಲ್ಲ ಇವ್ರೆ.
ಅಡ್ಡಿಲ್ಲ ಅಡ್ಡಿಲ್ಲ, ಒಳ್ಳೇದಾಗ್ಲಿ.
ಯಾಕೆ ಹೇಳ್ರಿ, ನಾನು ಇದು ನನಗೆ ನಂಗಾಗಿ ಮಾಡ್ಕೊಂಡು ನಾನು ಕುತ್ತಿಗೆ ಬಗ್ಸೋದೇ ಸರಿಯಲ್ಲ, ಕುರಿ ಹೆಂಗಾಯ್ತು ನಂಗೆ ಅನ್ನಿಸ್ತದ ನನಗೆ.
ಎಂತಕ್ಕೆ ಇಷ್ಟೆಲ್ಲ ಕೆಲಸ ಮಾಡಿದ್ದೆ ಇನ್ನೆಂತ? ಇಲ್ಲ ಇಲ್ಲ, ನಿಂಗಾಗಿ ಮಾಡಿದ್ರು ನೋಡು, ಹಸಿರಾಗದೆ, ಇದಾಗದೆ, ತೋಟ ಆಗದೆ, ಇದಾಗದೆ.
ಆ ಅಂದರೆ ನಾಲ್ಕು ಜನರಿಗೆ ಗಾಳಿ ಬೀಸ್ತದೆ, ಎಲ್ಲದೂ ಚಲೋ ಆಗದೆ.
ಹೌದು.
ಆದರೆ ನನಗೆ ಇದು ನಾನು ಚಲೋ ಮಾಡ್ಕೊಂಡೆ ನಾನು.
ಏ ಇಲ್ಲ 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 ಇಲ್ಲ, ನೀನೊಂದು ದೊಡ್ಡ ಒಳ್ಳೆ ಕೆಲಸ ಮಾಡಿದ್ದೆ, ಉಳಿದವರಿಗೂ ಮಾದರಿಯಾಗಿದ್ದೆ ನೀನು.
ಹಾಂ,
ಹಿಂಗೆ ಮಾಡ್ಬೋದವಳು ತೋರಿಸ್ಬಿಟ್ಟಿಲ್ಲ ಒಂದು ಹೆಣ್ಮಗಳಲ್ಲಿ, ಅದು ಮುಖ್ಯ.
ಈಗ ಅದೇ ಅದೊಂದು ಮಾಡಿದಾಗ ನೀವು ಬರಲೇಬೇಕು.
ಹೌದಲ್ಲ? ಬರ್ತೆ ಬರ್ತೆ, ಮುದ್ದಾಂ ಬರ್ತೆ ಬರ್ತೆ.
ಹಾಂ, ನಮ್ಮ ಹುಡುಗನ ಹತ್ರ ಹೇಳ್ತೇನೆ, ಫೋನ್ ಮಾಡ್ತಾ ನೀವು ಬರಬೇಕು.
ಅಡ್ಡಿಲ್ಲ ಅಡ್ಡಿಲ್ಲ, ಬರ್ತೆ, ನಾ ಬರ್ತೆ ಬರ್ತೇನೆ. ಅಡ್ಡಿಲ್ಲ, ಬರ್ತೆ.
ಹಾಂ, ನಾನು ನಿಮ್ಗೆ ಮಾಡಬೇಡ್ರಿ ಅನ್ನೋದಿಲ್ಲ, ಕೈ ಕಾಲು ಹುಷಾರಿ ಅಂದ್ರೆ ಅವರು
ಹಾಂ, ನಮಸ್ತೆ. ಹ್ಞೂ ಹೌದು, ಹುಷಾರಿಂದ ಮಾಡಬೇಕು.
ಹೇಳೋದು ಹೊತ್ತಿ ಮಾಡ್ಬೇಕಲ್ರಿ.
ಹೌದು, ದಿವಸಕ್ಕೆ ಎಷ್ಟು ಸರಿ ಆಗ್ತದೆ?
ಅಯ್ಯೋ, ಎಷ್ಟು ಸಲ ಲೆಕ್ಕಾಚಾರ ಇಲ್ಲ.
ಹಾಂ
ಬೆಳಗ್ಗೆ ಆರಕ್ಕೆ ಬಂದು ಎಂಟಕ್ಕೆ ಹೋಗೇನಾ,
ಹಾಂ
ಹಿಂಗೆ ಟೈಮ್ ಇಟ್ಕೊಳ್ಳೋದಕ್ಕಾಗೋದಿಲ್ಲ.
ಹಾಂ, ಹೌದು,
ನಂಗೆ ಸಾಕಾಗೋ ತನಕನೂ ಮಾಡ್ತೇನೆ.
ನಿಂಗೆ ಸಾಕಾಗ್ತಕ್ಕ ಮಾಡ್ತೆ.
ಹಾಂ, ಏನೋ ತ್ರಾಸ ಆಯ್ತು ಅಂದ್ರೆ ಮನೆಗೆ.
ಈಗ ಎಷ್ಟು ಫೂಟ್ ಆಯ್ತು ಸುಮಾರು?
ಹಾಂ,
ಈಗ ಹತ್ತು ಫೂಟು ಬಂತು ಸುಮಾರು.
ಎಷ್ಟು ಬಂತು.
ಹಾಂ, ಹತ್ತು ಫೂಟಿಗೆ ಹತ್ತು ಹತ್ರ ಬಂತಲ್ಲ.
ನಾನು ಸ್ವಲ್ಪ ಹೆದರ್ದೆ, ಕಲ್ಲು ಬಂತಲ್ಲ, ಇದು ನನಗೇನೋ ತೊಂದರೆ ಮಾಡ್ತದೆ ಅಂತ ಹೇಳಿ.
ಹಾಂ,
ಇದು ಹೋದ ಸಲದಿಂದ ಅವ್ರು ಸುಮಾರು ವರ್ಷ ಆಯ್ತು ಈಗ ಸಾಲಿ ಬಿಟ್ಟು ಐದಾರು ಏಳು ವರ್ಷ ಆಯ್ತು. ನೀರು ಬೇರೆ ಬದಿಯಿಂದ ತಂದ್ಕೊಳ್ತಾರೆ ಅಡುಗೆಗೆಲ್ಲವ.
ಓಹೋ.
ಈ ನಳದ ನೀರು ಚಲೋ ಇಲ್ಲ ಹೇಳಿ ಮಾಡುವ ಒಂದು ಮಾಡ್ಕೊಡ್ರಿ ಅಂದಿದ್ರು.
ಹಾಂ ಹಾಂ ಹಾಂ.
ಒಂದು ನೋಡೋಣ ಹಂಗಾರೆ ಅಂತ.
ಹೇಳಿದ್ರ ನಿನ್ನ ಹತ್ರ?
ಹಾಂ,
ನಿನ್ನ ಹತ್ರ ಹೇಳಿದ್ರ?
ಅಕ್ಕೋರು ಹೇಳಿದ್ರು.
ಓಹೋ ಹೋ ಹೋ.
ನಿಮ್ಗಾಗಿ ಮಾಡೋದಿಲ್ಲ, ಎಲ್ಲರಿಗೂ ನೀರು ಒಯ್ಯೋಂಗ್ ಮಾಡ್ತೇನೆ, ಒಬ್ರಿಂದ ಕೇಳ್ಕೊಬೇಡ್ರಿ ಅಂದಿದ್ ನನಗೆ. ಎಷ್ಟು ಹತ್ತು ವರ್ಷ ತಕ್ ತಗೊಂಡು ಹೋಗಿ ಮೇಲೆ ಹಾಕೊಳ್ತೇನ, ಕಡೆಗೆ ನನ್ನ ಹಗ್ಗ ಬುಟ್ಟಿ ಕಡೆ ಬರ್ತದದು, ಊರ ಕಡೆ ಬರ್ತರು.
ಹಾಂ, ಕಡೆಗೆ ನಿನ್ನ ಬುಟ್ಟಿ ಬರ್ತದೆ. ಹ್ಞೂ ಹ್ಞೂ ಹ್ಞೂ.
ಹಾಕೊಂಡು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು.
ತಲೆಗೇನು ಹಾಕ್ಕೊಳ್ಳೋದಿಲ್ಲ ಅಥವಾ?
ಹಾಕೊಳ್ತೇನೆ, ಅದ್ರಲ್ಲಿ ಇಟ್ಕೊಂಡು ಕಟ್ಕೋಬೇಕದು.
ಹಾಂ ಹಾಂ ಹಾಂ
ಹಿಂಗೆ ಬ ಇದು ಮಾಡ್ಕೊಂಡು ತೆಗಿತೇನೆ.
ಹಾಂ. ಅದೇ ಗೊತ್ತಾಯ್ತು, ಅದೇ ಅದೇ ಅದೇ.
ಸ್ವಾಮಿಗೆ ಕಳಿಸ್ರಿ. ಖುಷಿ
ಹಾಂ, ಇಲ್ಲ ಇಲ್ಲ, ಬ ಕರ್ಕೊಬರ ಹೇಳ್ತೆ ನಾನು, ಹೇಳ್ತೆ ಹೇಳ್ತೆ ಹೇಳ್ತೆ.
ಹಾಂ,
ಹಾಂ, ಮುದ್ದಾಮ್ ಹೇಳ್ತೆ ಇವತ್ತು ಅಡ್ಡಿಲ್ಲ.
ಅಡ್ಡಿಲ್ಲ.